Hi hello everyone, welcome my YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಅಂದರೆ ಈ ಹಬ್ಬ ನಮಗೆ ಹೊಸ ವರ್ಷ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬನೇ ನಮಗೆ ಹೊಸ ವರ್ಷ ಅಂತ ಹೇಳ್ಬೋದು. ಮತ್ತು ಇದು ಈ ವರ್ಷದಲ್ಲಿ ಬರೋ ಅಂಥ ಮೊದಲನೇ ಹಬ್ಬ ಕೂಡ ಆಗಿರುತ್ತೆ. ಯುಗಾದಿ ಹಬ್ಬ ಅಂದರೆ ಎಲ್ರಿಗೂ ಖುಷಿ, ಮಕ್ಕಳಿಗಂತೂ ಇನ್ನೂ ಖುಷಿ. ರಜೆಯಲ್ಲಿ ಇರೋದ್ರಿಂದ ಈ ಹಬ್ಬ ತುಂಬಾ ಖುಷಿಯಾಗುತ್ತೆ. ಅಂದರೆ ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಈ ವರ್ಷ ಫುಲ್ಲು ಎಲ್ಲರೂ ಖುಷಿಯಾಗಿರಿ ಅಂತಲೇ ಹೇಳ್ತೀನಿ. ನಾನಿವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ. ಅಂದರೆ ಮಾರ್ನಿಂಗು ಫೋರ್ ಓ ಕ್ಲಾಕ್ ಆಗಿತ್ತು ನಾನು ಎದ್ದಾಗ. ನಾನು ವರ್ಷ ವರ್ಷವೂ ಒಂದು ದಿನ ಮುಂಚೆನೇ ಸೊ ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಡ್ತಾಯಿದ್ದೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಬಟ್ ಈ ವರ್ಷ ಹಂಗಾಗಲಿಲ್ಲ. ಬಟ್ಟೆ ತೊಗೊಂಬರೋಣ ಅಂತ ಹೋಗಿ ಫುಲ್ಲು ಟೈಮ್ ಆಗೋಯ್ತು ಅಲ್ಲೇ. ಅಂದರೆ ಈ ಬಟ್ಟೆ ತೊಗೊಳಕ್ಕೆ ಹೋದಾಗ ಬಟ್ಟೆ ಅಂಗಡೀಲಿ ಎಷ್ಟು ಜನ ಇದ್ದರು ಅಂದರೆ ತಗೊಳ್ಳೋದಾ ಬೇಡವಾ ಅಂತ ಅನ್ನಿಸ್ಬಿಡ್ತು, ಅಷ್ಟು ಜನ ಇದ್ದರು. ಬಟ್ ಆದರೂ ತೊಗೊಂಡು ಬರೋಷ್ಟೊತ್ತಿಗೆ ತುಂಬ ಟೈಮ್ ಆಗೋಗಿತ್ತು. ಸೊ ಹಂಗಾಗಿ ಏನು ಕ್ಲೀನು ಮಾಡೋಕ್ಕಾಗಲಿಲ್ಲ, ಫುಲ್ಲು ಸ್ಟ್ರೈನ್ ಆದಂಗೆ ಆಗಿಬಿಟ್ಟು ಹಿಂದ್ಲ ದಿನ ಮಲಗಿಬಿಟ್ಟೆ. ಸೊ ಹಂಗಾಗಿ ಏನು ಕ್ಲೀನ್ ಮಾಡೋಕ್ಕೂ ಆಗಿರಲಿಲ್ಲ. ಅದಕ್ಕೇ ಸ್ವಲ್ಪ ಬೇಗ ಎದ್ದಿದ್ದೆ. ಆದ್ರೂ ಹಬ್ಬ ಅಂತಂದರೆ ಏನೋ ಒಂಥರ ಖುಷಿನೇ ಇರುತ್ತೆ. ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡೋದು, ದೇವ್ರ ಮನೆ ಪೂಜೆ ಮಾಡೋದು, ಅಡುಗೆ ಐಟಮ್ ಮಾಡೋದು, ಏನೋ ಒಂಥರ ವರ್ಷಕ್ಕೊಂದ್ಸಲ ಬರುತ್ತೆ ಹಬ್ಬ ಅನ್ನೋ ಕಾರಣಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ಕೂಡ ಹಂಗೇ ನಾಲ್ಕು ಗಂಟೆಗೆ ಎದ್ದು, ಇದು ಮೇಲ್ಗಡೆ ಫ್ಲೋರ್, ಫಸ್ಟ್ ಫ್ಲೋರ್ ಅಂತಲೇ ಹೇಳ್ಬೋದು. ಕೆಳಗಡೆ ಗ್ರೌಂಡ್ ಫ್ಲೋರ್ ಏನು ಮಾಡಿರಲಿಲ್ಲ ಇನ್ನು. ಫಸ್ಟು ಮೇಲಿಂದನೇ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮೇಲೆ ಬಂದೆ. ಇಲ್ಲಿ ಬಾಲ್ಕನಿ ಅಂತೂ ನಮ್ಮನೆ ಹತ್ರ ತುಂಬಾ ಧೂಳಾಗುತ್ತೆ. ಯಾಕಪ್ಪ ಅಂತಂದರೆ ಮನೆ ಪಕ್ಕನೇ ರೋಡ್ ಇದೆ ನಮ್ಮದು, ಮೇನ್ ರೋಡು. ಸೊ ಹಂಗಾಗಿ ಮೇನ್ ರೋಡ್ ಗಾಡಿಗಳು ಎಷ್ಟು ಓಡಾಡ್ತಾವೋ ಅಷ್ಟು ಧೂಳು ಬರುತ್ತೆ ಇಲ್ಲಿ ಮೇಲ್ಗಡೆ. ಡೈಲಿ ಬಾಲ್ಕನಿ ತೊಳಿತಾನೆ ಇರಬೇಕು. ಸೊ ನಾನು ಡೈಲಿ ಕೂಡ ತೊಳಿತಾನೆ ಇರ್ತೀನಿ ಬಾಲ್ಕನಿ. ಇದು ಮೇಲ್ಗಡೆ ಎಲ್ಲ ಕಸ ಗುಡಿಸಿದ್ದೆ ಮುಂಚೆನೇ, ಕಸ ಎಲ್ಲ ಗುಡಿಸಿ ಮೇಲ್ಗಡೆನೂ ಒರೆಸ್ಬಿಡೋಣ ಅಂದ್ಬಿಟ್ಟು ಮೇಲ್ಗಡೆ ಒರೆಸ್ಬಿಟ್ಟು ವಾಷಿಂಗ್ ಮಿಷಿನಿಗೆ ಬಟ್ಟೆ ಕೂಡ ಇತ್ತು ಸ್ವಲ್ಪ ಒಗೆಯೋದು. ವಾಷಿಂಗ್ ಮಿಷಿನಿಗೆ ಬಟ್ಟೆ ಕೂಡ ಹಾಕ್ಬಿಟ್ಟು ನೆಕ್ಸ್ಟು ಕೆಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಕೆಳಗಡೆ ಕೆಳಗಡೆ ಫಸ್ಟು ಕಾಂಪೌಂಡ್ ತೊಳೆಯೋಣ ಅಂತ ಅಂದ್ಬಿಟ್ಟು ಬಂದೆ. ಅಂದರೆ ಬೇ ಟೈಮ್ ಆಗೋಗ್ಬಿಡುತ್ತೆ, ಫಸ್ಟು ಕಾಂಪೌಂಡ್ ತೊಳೆದ್ಬಿಡೋಣ ಅಂದ್ಕೊಂಡು ಬಂದೆ. ನೋಡಿ, ಇದು ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ನಮ್ಮ ಮನೆ ಮುಂದೆ ಇರೋ ಗಿಡಗಳ ಎರಡು, ಅದು ಪಾಟಲ್ಲಿ ಹಾಕಿದ್ದೀನಲ್ಲ ಶೋ ಗಿಡ. ನನಗಂತೂ ಈ ಗಿಡ ಅಂದರೆ ತುಂಬ ಇಷ್ಟನೇ ಅಂತ ಹೇಳ್ಬೋದು. ಅಂದರೆ ನಾನು ತಂದಾಕ್ದಾಗ ಪುಟ್ಟು ಸಸಿ ಇತ್ತು, ಎರಡೇ ಸಸಿ ಇದ್ದಿದ್ದು. ಆ ಪಾಟಲ್ಲಿ ಎರಡು ಸಸಿ, ಈ ಪಾಟಲ್ಲಿ ಎರಡು ಸಸಿ ಇತ್ತು. ಬಟ್ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂದರೆ ನನಗಿನ್ನ ಹೈಟ್ ಹೋಗ್ಬಿಟ್ಟಿದೆ ಗಿಡಗಳು, ಅಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ನನಗಂತೂ ತುಂಬ ಖುಷಿಯಾಗುತ್ತೆ. ಎಲ್ಲರೂ ಬಂದಾಗ ಎಷ್ಟು ಚೆನ್ನಾಗಿ ಬೆಳೆದಿದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತಾರೆ. ಅಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ದೊಡ್ಡ ದೊಡ್ಡ ಗಿಡಗಳ ಥರ ಕಾಣ್ತಿದೆ ಈಗಲೇ.
ನನಗಂತೂ ಗಿಡಗಳು ಅಂದರೆ ತುಂಬ ಇಷ್ಟ. ಆಮೇಲೆ ಮನೆ ಮುಂದೆ ಗ್ರೀನ್ ಗ್ರೀನ್ ಆಗಿರೋದೆಲ್ಲ ನನಗೆ ತುಂಬ ಇಷ್ಟ. ನನಗೆ ಗಿಡ ಬೆಳೆಸೋದು ಅಂದ್ರೇ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ನಾನು ಇದೆಲ್ಲ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ಕಾಂಪೌಂಡೆಲ್ಲ ಕ್ಲೀನ್ ಮಾಡಿ ಬೇಗ ಬೆಳಕಾಗ್ಬಿಡುತ್ತೆ, ಟೈಮಾಗಿ ಹೋಗ್ಬಿಡುತ್ತಲ್ಲ, ಆಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಫಾಸ್ಟಾಗೇ ಮಾಡ್ತಾಯಿದ್ದೆ. ಆದರೂ ಟೈಮ್ ಹೆಂಗೆ ಆಗ್ತಿದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ, ಟೈಮ್ ಹೋಗ್ತಾನೆ ಇತ್ತು ಅದ್ರ ಪಾಡಿಗದು. ಅಲ್ಲೇ ಮೋಸ್ಟ್ಲಿ ಫೈವ್ ತರ್ಟಿ ಆಗಿತ್ತು ಅಂತ ಅನಿಸುತ್ತೆ. ನಾನೆಲ್ಲ ಕಾಂಪೌಂಡೆಲ್ಲ ತೊಳೆದು ಅದೆಲ್ಲ ಕ್ಲೀನ್ ಮಾಡೋದ್ರೊಳಗಡೆನೇ ಒಳಗಡೆ ನಾನು ಕೆಳಗಡೆ ಇದು ಗ್ರೌಂಡ್ ಫ್ಲೋರು, ಅಂದರೆ ಮೇಲ್ಗಡೆ ಆವಾಗಲೇ ತೋರಿಸಿದ್ದು ಫಸ್ಟ್ ಫ್ಲೋರು, ಇದು ಗ್ರೌಂಡ್ ಫ್ಲೋರು. ಗ್ರೌಂಡ್ ಫ್ಲೋರಲ್ಲಿ ಆಲೇ ನಾನು ಕಸ ಎಲ್ಲ ಗುಡಿಸಿ ನೆಲ ಕೂಡ ಒರೆಸಿದ್ದೆ. ಅದಾದಮೇಲೆ ಕಾಂಪೌಂಡ್ ತೊಳೆದೆ. ಸೊ ಎಲ್ಲ ಕೆಲಸ ಮುಗೀತು, ಅಂದರೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದಿತ್ತು. ಇವಾಗ ನೋಡಿ ಆಲೇ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಅಂದರೆ ಸ್ವಲ್ಪ ಬೆಳಕಾಗಿತ್ತು. ಹಕ್ಕಿಗಳು ಚಿಟಪಟ ಚಿಟಪಟ ಅಂತ ಸೌಂಡ್ ಮಾಡ್ತಾಯಿತ್ತು. ನಮ್ಮದು ನೋಡಿ ಇದು ನಮ್ಮದು ಪುಟ್ಟು ಅಡುಗೆ ಮನೆ ಅಂತಲೇ ಹೇಳ್ಬೋದು. ಅಂದರೆ ಅಡುಗೆ ಮನೆ ನಮ್ಮದು ಸ್ವಲ್ಪ ಚಿಕ್ಕನೇ ಇದೆ, ಅಲ್ಲಿ ಪಕ್ಕದಲ್ಲೇ ದೇವ್ರ ಮನೆ ಬಂದಿರೋದ್ರಿಂದ ನನಗೆ ಈ ಅಡುಗೆ ಮನೆ ಅಂದರೆ ತುಂಬ ಇಷ್ಟ. ಅಂದರೆ ಅಡುಗೆ ಮನೆ ಅಂತೂ ನನಗೆ ಕ್ಲೀನಾಗಿರಬೇಕು. ಸೊ ಹಂಗಾಗಿ ನಾನು ಜಾಸ್ತಿ ಮೇಲೆ ಏನೂ ಇಟ್ಟಿಲ್ಲ, ಎಲ್ಲ ಕಬೋರ್ಡ್ ಒಳಗಡೆ ಇಟ್ಕೊಂಬಿಟ್ಟಿದ್ದೀನಿ. ಇದು ನಮ್ಮ ಪುಟ್ಟು ಅಡುಗೆ ಮನೆ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟು ಕೆಲಸ ಎಲ್ಲ ಮುಗಿದ್ಮೇಲೆ ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಮತ್ತು ಮಕ್ಕಳೆಲ್ಲ ಎದ್ದಿದ್ರು. ಅವ್ರು ಆಲ್ರೆಡಿ ತೋಟದ ಹತ್ರ ಹೋಗ್ಬಿಟ್ಟು ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ನೋಡಿ ಎಷ್ಟು ಫುಲ್ಲು ಗಿಡನೇ ಕಿತ್ಕೊಂಬಂದಿದ್ದಾರೆ. ಅಷ್ಟೊಂದು ಕಿತ್ಕೊಂಬಂದಿದ್ರು. ಕಿತ್ಕೊಂಬಂದು ಅವರೆಲ್ಲ ತೋರಣ ಎಲ್ಲ ಕಟ್ಟಿದ್ರು ಮಕ್ಕಳು ಮತ್ತು ಹಸ್ಬೆಂಡು ಸೇರಿಕೊಂಡು. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ ತೋರಣ. ಅಂದರೆ ಎಲೆ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಅಷ್ಟು ಚೆಂದ ಕಾಣ್ತಿತ್ತು. ಗ್ರೀನ್ ಗ್ರೀನಾಗಿ ಎಲೆಗಳು ತೋರಣ ಕಟ್ಟಿರೋ ತುಂಬ ಚೆನ್ನಾಗಿ ಕಾಣ್ತಿತ್ತು ನೋಡಿ. ಫೈನಲಿ ಈ ಥರ ತೋರಣ ಕಾಣ್ತಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಗಿಡಗಳು ಮತ್ತು ಮೇಲೆ ತೋರಣ ತುಂಬ ಚೆನ್ನಾಗಿ ಕಾಣ್ತಿತ್ತು. ಇದು ನಮ್ಮದು ಕೆಳಗಡೆ ಗ್ರೌಂಡ್ ಫ್ಲೋರ್ ಮನೆ. ಮಕ್ಕಳೆಲ್ಲ ಪಾಪ ತೋರಣ ಎಲ್ಲ ಕಟ್ಟೋದಕ್ಕೆ ಅವ್ರ ಅಪ್ಪಂಗೆಲ್ಲ ರೆಡಿ ಮಾಡಿಕೊಟ್ಟು ಪಾಪ ಎಲ್ಪ್ ಮಾಡಿ ಕುತ್ಕೊಂಡಿದ್ರು. ನಾನು ಕೂಡ ಕೂಡ ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸಿ ಮಕ್ಳಿಗೆ ಒಂಚೂರು ಎಣ್ಣೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಕಾಯಿಸ್ಕೊಂಡಿದ್ದೆ ಎಣ್ಣೆನ. ಸರಿ ಅಂದ್ಬಿಟ್ಟು ಎಣ್ಣೆ ಹಚ್ಚೋಣ ಅಂದ್ಬಿಟ್ಟು ಮೇಲ್ಕೆ ಬಾಲ್ಕನಿಗೆ ಇಲ್ಲೆಲ್ಲ ಕೆಳಗಡೆ ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಾಲ್ಕನಿ ಕರ್ಕೊಂಡು ಹೋದೆ. ಅದರಲ್ಲೂ ನನ್ನ ಮಗ ಎಣ್ಣೆ ಹಚ್ಚಿಸ್ಕೊಳ್ಳೋಕೆ ಅಂದರೆ ಅವನಿಗೆ ತುಂಬ ಖುಷಿ. ಬಟ್ಟು ತುಂಟ ಅಂದರೆ ತುಂಟ, ಏನಾದರೂ ಒಂದು ಮಾಡ್ತಿರ್ತಾನೆ. ಎಣ್ಣೆ ಹಚ್ಚಬೇಕು ಅಂತಂದರೆ ಅವನಿಗೆ ಖುಷಿ ಹಚ್ಚಿಸ್ಕೊಳ್ಳೋಕ್ಕೆ, ಬಟ್ ಹೆಂಗೆ ಆಡ್ತಾನೆ ಅಂದರೆ ಅವ್ನಿಗೆ ಎಷ್ಟು ಕಷ್ಟಪಟ್ಟು ನಿಲ್ಲಿಸಿದ್ದೆ ಅಲ್ಲಿ ಅಂದರೆ ಕಿತ್ಕೊಂಡು ಕಿತ್ಕೊಂಡು ಓಡ್ತಾ ಇದ್ದ. ಒಂದು ಕೈಗೆ ಹಚ್ಚಿಸ್ಕೊಂಡ್ರೆ ಇನ್ನೊಂದು ಕೈಗೆ ಹಚ್ಚಿಸ್ಕೊತಾ ಇರಲಿಲ್ಲ. ಅಷ್ಟು ತುಂಟ ಅಂದರೆ ತುಂಟ ನನ್ನ ಮಗ. ಲಾಸ್ಟ್ ಫೈನಲಿ ಹಚ್ಚಿದೆ. ಅವ್ರಿಗೆ ಏನೋ ಒಂಥರ ಖುಷಿ, ವರ್ಷಕ್ಕೊಂದ್ಸಲ ಈ ಥರ ಎಣ್ಣೆ ಹಚ್ಕೋಬೇಕು ಅಂದರೆ ಅವ್ರ ಖುಷಿ ತಡೆಯೋಕ್ಕೆ ಆಗಲ್ಲ, ಅಷ್ಟು ಖುಷಿ. ಹಚ್ಚಿಸ್ಕೊಂಬಿಟ್ಟು ರೋಡಲ್ಲೆಲ್ಲ ಓಡಾಡ್ಕೊಂಬಂದಿದ್ದ.
ಫೈನಲಿ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚಿದೆ. ನಾ ನಾನು ಸ್ವಲ್ಪ ಹಚ್ಕೊಂಡಿದ್ದೆ ಕೈಗೆ, ಕಾಲಿಗೆ ಮತ್ತು ಫೇಸ್ಗೆ, ತಲೆಗೆಲ್ಲ ಹಚ್ಕೊಂಡೆ. ನನ್ನ ಮಗುನ ಕೂಡ ನಪ್ಪ ನನ್ನ ಮಗಳು ನೋಡಿ ಹಚ್ಬಿಟ್ಟು ಮಸಾಜ್ ಮಾಡ್ತಿದ್ಲು, ಅವನು ಕೂಡ ಮಸಾಜ್ ಮಾಡ್ತಿದ್ದ. ಇಬ್ಬರು ಕೂಡ ನಾನು ಆಲ್ರೆಡಿ ಹಚ್ಚಿದ್ದೆ, ಬಟ್ ಅವರು ಸುಮ್ಮನೆ ಮಸಾಜ್ ಮಾಡ್ಕೋತಿದ್ದಾರೆ. ಏನೋ ಒಂಥರ ಅವ್ರ ಬಾಂಡಿಂಗು ಚೆನ್ನಾಗಿದೆ. ಏನೇ ಕಿತ್ತಾಡಿದ್ರು ಅಕ್ಕ ತಮ್ಮ ತಮ್ಮ ಅಕ್ಕ ಅಂತ ಏನೋ ಪ್ರೀತಿ ಇರುತ್ತೆ. ಫೈನಲಿ ಎಲ್ಲ ಮುಗಿದ್ಮೇಲೆ ಮುಗೀತು. ಅವರು ಕೂಡ ಮಕ್ಳುಗಳು ಸ್ನಾನ ಮಾಡಿಸಿ ಅವರಿಗೆ ಸ್ನಾನ ಆದಮೇಲೆ ನಾನು ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದಮೇಲೆ ಇನ್ನೂ ಕೆಲಸ ತುಂಬ ಇತ್ತು. ದೇವ್ರ ಮನೆ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡಿ ಅದು ಎಲ್ಲ ರೆಡಿ ಮಾಡೋದಿತ್ತು, ಮತ್ತು ಇನ್ನು ಅಡುಗೆ ಊಟ ಮಾಡೋದಿತ್ತು. ಸೊ ಹಂಗಾಗಿ ಫೈನಲಿ ಸ್ನಾನ ಎಲ್ಲ ಮಾಡಿದ್ಮೇಲೆ ಫಸ್ಟು ದೇವ್ರ ಮನೆ ಮಾಡ್ಕೊಬಿಡೋಣ, ಆಮೇಲೆ ತಿನ್ ದೇವ್ರ ಮನೆ ಎಲ್ಲ ಮುಗಿಸಿ ಆಮೇಲೆ ತಿಂಡಿಗಳು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿಕೊಂಡೆ ದೇವ್ರ ಮನೆಗೆ. ಇನ್ನೊಂದು ಏನಪ್ಪ ಅಂತಂದರೆ, ನಾನು ಈ ಹಬ್ಬಕ್ಕೆ ಹೂವನ್ನೇ ತರಿಸಿರ್ಲಿಲ್ಲ. ಯಾಕಪ್ಪ ಅಂತಂದರೆ ನಮ್ಮದು ಒಂದು ಮಲ್ಲಿಗೆ ಗಿಡ ಇದೆ. ಸೊ ಅದರಲ್ಲಿ ಒಂದು ತ್ರೀ ಡೇಸಿಂದ ಹೂವು ಬಿಡಿಸಿ ಬಿಡಿಸಿ ಫ್ರಿಡ್ಜ್ ಒಳಗೆ ಇಟ್ಟಿದ್ದೆ. ಎಷ್ಟು ಆಗಿತ್ತು ಅಂದರೆ ಹನ್ನೆರಡು ಮೊಳ ಹೂವು ಆಗಿತ್ತು. ಇದ್ರಲ್ಲಿ ದುಂಡು ಮಲ್ಲಿಗೆ ಅಂತ ಹೇಳ್ಬೋದು. ಇದು ಏಳು ಸುತ್ತಿಂದು ಇದು ಹೂವು. ತುಂಬ ಅಂದರೆ ತುಂಬ ಸ್ಮೆಲ್ಲು, ಮನೆಯೆಲ್ಲ ಘಮ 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 ಅಂತ ಇರೋದು ದುಂಡು ಮಲ್ಲಿಗೆ. ಅಷ್ಟು ಒಂದು ಹನ್ನೆರಡು ಹದಿಮೂರು ಮೊಳನೇ ಆಗಿತ್ತು ಅಂತಲೇ ಹೇಳ್ಬೋದು. ಫೋಟೋಗೆ ನಮ್ಮನೆ ಫೋಟೋಕ್ಕೆಲ್ಲ ತುಂಬ ಅಂದರೆ ಎಷ್ಟು ಬೇಕೋ ಅಷ್ಟು ಆಗಿತ್ತು. ನಾನು ಕೂಡ ಒಂದೆರಡು ಮೊಳ ಮುಡ್ಕೊಂಡಿದ್ದೆ. ನೋಡಿ, ದುಂಡು ಮಲ್ಲಿಗೆ ಹೂವು ಅಂದರೆ ಮನೇಲೆಲ್ಲ ಫುಲ್ಲು ಇದೇ ಗಮ್ ಗಮ್ ಅಂತ ಇತ್ತು. ಫೈನಲಿ ದೇವ್ರ ಮನೆ ಎಲ್ಲ ರೆಡಿ ಆಯಿತು. ದೇವ್ರ ಮನೆ ಎಲ್ಲ ಆದಮೇಲೆ ನಾನು ಪೂಜೆ ಮುಗಿಸ್ಬಿಟ್ಟೆ. ನಾನು ಮೊದಲಿಗೆ ಪೂಜೆ ಮಾಡಿದೆ. ನೆಕ್ಸ್ಟು ನಾನು ಪೂಜೆ ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೋಗ್ಬಿಟ್ಟೆ, ಟೈಮ್ ಆಗಿಬಿಡುತ್ತೆ ಅಂತ. ನೆಕ್ಸ್ಟು ನಮ್ಮ ಹಸ್ಬೆಂಡು ಪೂಜೆ ಮಾಡಿ, ಮಕ್ಕಳು ಮತ್ತು ನಮ್ಮ ಹಸ್ಬೆಂಡು ಅವರೆಲ್ಲ ಪೂಜೆ ಮಾಡಿದ್ರು. ಆದರೂ ಮನೇಲಿ ಈ ಥರ ಹಬ್ಬ ಅಂತಂದ್ರೇ ಏನೋ ಒಂಥರ ಖುಷಿ. ಅಂದರೆ ಎಲ್ಲರೂ ಇರ್ತೀವಲ್ಲ ಮನೆಯಲ್ಲಿ ಅನ್ನೋ ಕಾರಣಕ್ಕೆ ಡೈಲಿ ಅಂದರೆ ಹಸ್ಬೆಂಡು ಹೊರ್ಗಡೆ ಕೆಲ್ಸಕ್ಕೆ ಹೋಗೋದು ಮತ್ತು ಮಕ್ಕಳು ಸ್ಕೂಲಿಗೆ ಹೋಗೋದು ಇದೇ ಆಗಿರುತ್ತೆ. ಆದರೂ ಒಂದು ದಿನ ಈ ಥರ ಹಬ್ಬದ ದಿನ ಸೇರ್ತೀವಿ ಅಂತಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಖುಷಿ ಅಂತಲೇ ಹೇಳ್ಬೋದು. ನನಗಂತೂ ಯುಗಾದಿ ಹಬ್ಬ ಹಬ್ಬ ಅಂತಂದ್ರೇ ಖುಷಿ, ಯಾಕಂದರೆ ಎಲ್ಲರೂ ಸೇರ್ತೀವಿ ಅನ್ನೋ ಕಾರಣಕ್ಕೆ. ನೋಡಿ, ಇದು ನಮ್ಮ ಪುಟ್ಟ ದೇವ್ರ ಮನೆ ಅಂತಲೇ ಹೇಳ್ಬೋದು. ನೋಡಿ, ಫುಲ್ಲು ಮಲ್ಲಿಗೆ ಹೂವನ್ನೇ ಇಟ್ಟಿದ್ದೀನಿ ನಾನು. ಫುಲ್ ಮಲ್ಲಿಗೆ ಹೂವನ್ನೇ ಹಾಕ್ಬಿಟ್ಟಿದ್ದೆ ಫುಲ್ಲು ದೇವ್ರ ಮನೆಗೆಲ್ಲ. ಅದು ಪೂಜೆ ಎಲ್ಲ ಮುಗಿದ ಮೇಲೆ ನಾವು ನಮ್ಮೂರಲ್ಲಿ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ ಬೇಗ ಬೇಗ. ನನ್ನ ಮಗಳು ಕೂಡ ತುಂಬ ಎಲ್ಪ್ ಮಾಡೋದ್ಲು ಅಂತಲೇ ಹೇಳ್ಬೋದು. ನಾನು ಒಬ್ಬಟ್ಟು ಮತ್ತು ಕಡಲೆ ಹುಳಿ ಹೆಸ್ರು ಬೇಳೆ ಮಾಡಿದ್ದೆ, ಮತ್ತು ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ. ನೈಟಿಗೆ ಸಾಂಬಾರು ಮಾಡಿ ಅನ್ನ ಮಾಡೋಣ ಅಂತ ಅಂದ್ಕೊಂಡು ಇಷ್ಟು ಮಾಡಿದ್ದೆ. ಫೈನಲಿ ನೋಡಿ ಒಬ್ಬಟ್ಟು ಎಲ್ಲ ರೆಡಿ ಆಯಿತು. ನಾವು ಕೂಡ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಪಾಪ ಮಕ್ಕಳು ವೆಯ್ಟ್ ಮಾಡ್ತಾಯಿದ್ರು, ಅಮ್ಮ ಒಬ್ಬಟ್ಟು ಯಾವಾಗ ಮಾಡ್ತೀಯ ಯಾವಾಗ ಮಾಡ್ತೀಯ ಅಂತ. ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ನಾನು ಎಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಫೈನಲಿ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದ್ವಿ. ಇದು ನೋಡಿ ನಮ್ಮೂರಲ್ಲಿ ಶ್ರೀನಿವಾಸ ದೇವಸ್ಥಾನ ಅಂತ ಇದೆ, ಅಂದರೆ ಕರಿತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇದು. ಶ್ರೀನಿವಾಸ, ಗೋವಿಂದ, ತಿರುಪತಿ.
ಎಲ್ಲ ಹೆಸರಿಂದನೂ ಕರೀತಾರೆ. ಆ ದೇವರು ನಮ್ಮ ಊರಲ್ಲಿದೆ. ಸೊ ಆ ದೇವ್ರದ್ದು ಯಾವುದೇ ಹಬ್ಬ ಆದರೂ ಕೂಡ ಮೆರವಣಿಗೆ ನಡೆಯುತ್ತೆ. ನಮ್ಮ ಮುಂದೆ, ನಮ್ಮ ಮನೆ ಮುಂದೆನೇ ನೋಡಿ ಇದು ರೋಡ್ ಇದೆ. ಅಲ್ಲಿ ದೇವರು ಅಂದರೆ ಊರೊಳಗಡೆ ಫುಲ್ಲು ಮೆರವಣಿಗೆ ಬರುತ್ತೆ. ಸೊ ಆ ದೇವ್ರದ್ದು ಕೂಡ ಮೆರವಣಿಗೆ ಇತ್ತು. ಇದೇ ದೇವರು, ಅದಕ್ಕೂ ಕೂಡ ಪೂಜೆ ಮಾಡಿಸಿದ್ವಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಫೈನಲಿ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟಲ್ಲಿ ತಿಳಿಸಿ, ಓಕೆನಾ?